ಅವ್ರದ್ದು ಎ ಸಿ ಪಿದು ಡಿ ಸಿ ಪಿದು ಎಲ್ಲ ರೆಕಾರ್ಡ್ ತರಿಸ್ಬಿಡ್ತೀನಿ ನಾನು. ಇವ್ರು ಮೀಟಿಂಗೇ ಮಾಡೋದಿಲ್ಲ ಈಗ. ಜೀಪಲ್ಲಿ ಬಂದು ಗ್ರೀನಿಂಗ್ ಸೈನ್ ಹಾಕ್ಬಿಟ್ಟು ಓಡೋಗ್ಬಿಡ್ತಾರೆ. ಇವ್ರೇ ಹೋಗಿ ಹಾಕ್ಸ್ಕೊಂಡ್ ಬರ್ಬೇಕು ಅದಕ್ಕೂನು. ಮೀಟಿಂಗೇ ಮಾಡೋದಿಲ್ಲ ಒಬ್ರು. ಟೈಮ್ ಎಲ್ಲಿದೆ ಮಾಡಕ್ಕೆ? ಇಲ್ಲಿ ಯಾರು ಹೇಳೋರ್ ಕೇಳೋರಿಲ್ಲ, ಅದಕ್ಕೋಸ್ಕರ ಹಿಂಗ್ ಆಗೋಗಿದೆ ಇದೆಲ್ಲ. ನಾನು ಇವ ಇದಾರ? Why have not filed charge sheet? ನಿಮ್ಮಲ್ಲಿ ಮೂರ್ ತಿಂಗಳಿಗೆ ಒಂದ್ಸತಿ ಕ್ರೈಮ್ ಮೀಟಿಂಗ್ ಆಗುತ್ತಾ? What have stated in the last crime meeting about this case? I brought that paper. ಈ ಪ್ರಕರಣದ ಬಗ್ಗೆ ತನಿಖೆನ ಏನಾಗಿದೆ, ಮುಂದುವರೆದ ಭಾಗ ಏನು, ಹೋದ್ ಸರ್ತಿ ಕ್ರೈಮ್ ಮೀಟಿಂಗು ಎರಡ್ ಸರ್ತಿ ಕ್ರೈಮ್ ಮೀಟಿಂಗಿಗೂ ಏನೇನ್ ಉತ್ತರ ಕೊಟ್ಟಿದ್ದೀರಿ, ಅದನ್ನ ನಿಮ್ A C P D C P ಏನ್ ಮಾಡಿದ್ದಾರೆ, ಕಮಿಷನರ್ ಕಳಿಸಿದಿರಲ್ಲ ಅದ್ರಲ್ಲಿ ಏನಂತ ಕಳಿಸಿದಿರಿ, ಎಲ್ಲ ಡೀಟೇಲ್ಸ್ ಕೊಡಿ. ಸಸ್ಪೆಂಡ್ ಮಾಡೋದಕ್ಕೆ ಆರ್ಡರ್ ಮಾಡ್ತೀನಿ. ಸತ್ತಿರೋ ಒಬ್ಬ head constable retired, three not six ಇದೆ, ಹೋಗ್ಬಿಟ್ಟು ಬೇಲ್ ತಗೊಂಬ ಅಂತ ಹೇಳ್ ಕಳ್ತೀರಂತೆ ಆ ಎಮ್ಮಂಗೆ. What you mean by that? That's the statement made by your friend. ಹೋಗಿ ಬೇಲ್ ತಗೊಂಬಾಗು ಕೋರ್ಟಿಂದ, ಇಲ್ದಾರೆ ಒಳಗಾಗ್ತೀವಿ ಅಂತ ಹೇಳ್ತೀರಂತೆ. What are you doing for last nine months? What is his name? Take down. ಅವ್ರ ಹೆಸರು ಗಿಸ್ರೆಲ್ಲ ತಗೊಳ್ಳಿ. Let the home secretary be available on Monday with the file. What is happening in case ಇದ್ರೆ ನೀವು ಅಲ್ಲೆಲ್ಲ ಎಲೆಕ್ಷನ್ಗೆ ಹೋಗ್ತೀನಿ ಅಂತೀರಿ, ಇನ್ನು ಎಲೆಕ್ಷನ್ನೇ ಡಿಕ್ಲೇರ್ ಆಗಿಲ್ಲ. What are you up to, mister? What is the progress you made? ಕೊಡ್ರಿ ಕೇಸ್ ಡೈರಿನ ಕಡೆಗೆ. ಇಲ್ಲಿ ಯಾರು ಹೇಳೋರ್ ಕೇಳೋರಿಲ್ಲ, ಅದಕ್ಕೋಸ್ಕರ ಹಿಂಗ್ ಆಗೋಗಿದೆ ಇದೆಲ್ಲ. ನಾನು I brought the case diary or not? Where is it? Original you give it here. ಅವ್ರದ್ದು ಕೇಸ್ ಡೈರಿ ಫೈಲ್ ತಂದಿದಾರ ಕೇಳ್ರಿ, ಇಲ್ಲಿ ಒರಿಜಿನಲ್ ಕೂಡ ಕೇಳ್ರಿ, ನಾನು ನೋಡ್ತೀನಿ. ಅದೆಲ್ಲ ಬೇಡದಿರೋ ಪೇಜ್ ಎಲ್ಲ ತೆಗೆದು ಕೊಡೋದಲ್ಲ. ಅಷ್ಟೇ ಇರೋದ ಕೇಸ್ ಪೇಪರ್ಸು? ಅಷ್ಟೇನಾ? ವಿನಾಯಕ್ ಅವರೇ, ಎರಡೆರಡು ಸತಿ ಕೇಳ್ತೇನೆ ಅಷ್ಟೇನಾ ಅಂತ.
ಇಸ್ಕೊಳ್ಳಿ ಅದು. ಫಸ್ಟ್ ಅದನ್ನ ಕೊಡಿ, ಆಮೇಲೆ ನಾನು ನೋಡ್ತೀನಿ ಮಿಕ್ಕಿದ್ದೆಲ್ಲ, ಆಮೇಲೆ ಸಬ್ಮಿಷನ್ ಎಲ್ಲ ನೋಡ್ತೀನಿ. I am asking for the original. Where is the original? Has he brought it or not? ಹೋಗ್ ತಗೊಂಬ ಅಂತೇಳಿ, ಹೋಗ್ ತಗೊಂಬ ಅಂತೇಳಿ. ಬೇಡದಿರೋ ಪೇಪರ್ಸ್ ಎಲ್ಲ ಕೊಡ್ತೀರಿ. ನಾನು ನಿನ್ನೆ ನಿಮ್ಗೆ ಏನ್ ಅಂತ ಡೈರೆಕ್ಷನ್ ಕೊಟ್ಟಿದ್ದು? ಆ ಏನ್ ಡೈರೆಕ್ಷನ್ ಕೊಟ್ಟಿದ್ದು? Why has he not brought the original? Why has he not brought the original? ಯಾಕ್ರಿ? ತಮ್ಮ ಹೆಸರೇನು? ಎಲ್ಲಿಯವರು ತಾವು? ಎಷ್ಟು ವರ್ಷ ಆಯ್ತು ತಮ್ದು? ಇರ್ಬೇಕು ಅಂತಿದ್ದೀರೋ ಡಿಪಾರ್ಟ್ಮೆಂಟ್ ನಲ್ಲಿ, ಮನೆಗೆ ಹೋಗ್ಬೇಕು ಅಂತಿದ್ದೀರೋ? ಹೇಳ್ಬೇಕು ಅದನ್ನ. ನಿಮಗ್ ಫೋಟೋ ಕಾಪಿ ತಗೊಂಬಂದ್ ಕೊಡಕ್ ಹೇಳಿದ್ದು, ಒರಿಜಿನಲ್ ಕೇಸ್ ಡೈರಿ ಜೊತೆಗ್ ಬಾ ಅಂತ ಹೇಳಿದ್ವಾ? ಹೇಳ್ಬೇಕಲ್ಲ ಏನಾರು. ಹಾ ಹಾ ಅದಿದ್ದಿದ್ರೆ ಬರ್ಬೇಕಾಗಿತ್ತಲ್ಲಿ. ಮತ್ತೆ ಇಲ್ದೇದ್ಮೇಲ್ದ ಇವಾಗ ತಗೊಂಬಂದ್ ಕೊಟ್ಬಿಟ್ರೆ ನಿಮ್ಮ ಅಬ್ಜೆಕ್ಷನ್ ಏನಿದೆಯೋ ಅವ್ರು ಅದ್ ಬಿಟ್ಬಿಟ್ಟು ಬೇರೆ ಹಾಕಕ್ಕಾಗಲ್ವಲ್ಲ. ಮತ್ತೆ ಸರ್, ಇದೆಲ್ಲ ಹಳೆ ಕತೆ ಆಗೋಗ್ಬಿಟ್ಟಿದೆ ನಮ್ಗೆ, ಗೊತ್ತಾಯ್ತಲ್ಲ? ಹೊಸ್ದಾಗ ಏನಾರು ಇದ್ರೆ ಹೇಳಿ. What is it the report that he has given in the crime meeting for this case for last three crime meetings? ಹೇಳಿ ಅದನ್ನ. ತರಿಸ್ತೀವಿ ಹೋಮ್ ಸೆಕ್ರೆಟರಿಯಿಂದ ನಾವು. ಅದ್ರ ಕಾಪಿ ಕಟ್ಟಿರ್ಬೇಕು, ತರಿಸ್ತೀನಿ. ನನ್ನ ಹತ್ರ ಚಾನ್ಸ್ ತಗೋಬೇಡಿ. ಇದ್ರೆ ರೆಕಾರ್ಡ್ ಪಿಕಾರ್ಡ್ ತಿದ್ಕೊಂಬಂದ್ಬಿಟ್ಟಿದ್ರೆ ಒಳಗ್ ಕಳ್ಸಿ. Five six twenty twenty two registration of the case ಒಂಬತ್ತು ತಿಂಗಳಾಗಿದೆ, ಪ್ರೋಗ್ರೆಸ್ ಇಲ್ಲ, ಕಾಗ್ನೈಸಬಲ್ ಅಫೆನ್ಸು. ಏನ್ ಮಾಡ್ತಾ ಕೂತಿದ್ದೀರಿ? ಎಂತದದು ಡಿಕ್ಸಿರಾಮ ನಿನ್ನೆ ಕೇಳಿದ್ದು, ತೆಗಿ ಈ ಕಡೆ ಕಾಪಿ ಕೊಡು. ತೆಗ್ಸಿಟ್ಬಿಟ್ಟಿದ್ದೀನೆಲ್ಲ ನಾನು ಮನೆ ಕಳ್ಸೋರ್ ದೃಷ್ಟಿಯಿಂದ. ಸುಮ್ ಸುಮ್ನೆ ನಾನು ಯಾರನ್ನೂ ಹೇಳಕ್ ಹೋಗುದಿಲ್ಲ. ಮತ್ತೆ ಏನ್ ಮಾಡ್ತಾರೆ ಕೇಳಿ. ಒರಿಜಿನಲ್ ಕೇಸ್ ಡೈರಿನ ರಿಪೋರ್ಟ್ ನ ತಗೊಂಡು ಮಂಡೇ ಈವ್ನಿಂಗ್ ಬರಕ್ ಹೇಳಿ, ಮಂಡೇ ಮಧ್ಯಾಹ್ನ ಎರಡೂವರೆಗೆ. ಇಲ್ದೆ ಹೋದ್ರೆ ಬೇರೆ ಕತೆ ಮಾಡ್ಬೇಕಾಗತ್ತೆ.
ಅವ್ರದ್ದು ಎ ಸಿ ಪಿದು ಡಿ ಸಿ ಪಿದು ಎಲ್ಲ ರೆಕಾರ್ಡ್ ತರಿಸ್ಬಿಡ್ತೀನಿ ನಾನು. ಇವ್ರು ಮೀಟಿಂಗೇ ಮಾಡೋದಿಲ್ಲ ಈಗ. ಜೀಪಲ್ಲಿ ಬಂದು ಗ್ರೀನಿಂಗ್ ಸೈನ್ ಹಾಕ್ಬಿಟ್ಟು ಓಡೋಗ್ಬಿಡ್ತಾರೆ. ಇವರೇ ಹೋಗಿ ಹಾಕ್ಸ್ಕೊಂಡ್ ಬರ್ಬೇಕು ಅದಕ್ಕೂನು. ಮೀಟಿಂಗೇ ಮಾಡೋದಿಲ್ಲ ಒಬ್ರು. ಟೈಮಲ್ಲಿದೆ ಮಾಡಕ್ಕೆ. ಮೂರೊತ್ತು ಅವ್ರ ಇವ್ರ ಮನೆ ಸುತ್ತಾ ಇದ್ರೆ. ಯಾರೋ ನಿಮ್ ಡಿ ಸಿ ಪಿ ಬಾ ಅಂತೇಳಿ ಒಂದಿನ ಬಹಳ ದಿನ ಆಯ್ತು ಅವ್ರನ್ನ ನೋಡಿ. ಬರ್ತಾರೆ ಅವಾಗ ಕೇಳ್ತೀನಿ. ಇಲ್ಲಿ ಸೆಂಟ್ರಲ್ ನಲ್ಲಿ ಇದ್ರಲ್ಲ ಅವ್ರೇ ತಾನೆ? ಹ್ಮ್, ಬರ್ತಾರ ಬನ್ನಿ. ಕೇಳಿದ್ರು ಹಿಂಗೆ ಅಂತ ಹೇಳಿ ಗೊತ್ತಾಗತ್ತೆ. ಯಾಕೆ ಅವ್ರ ಬಾಯಿಗೆ ಹೋಗಿ ಸಿಕ್ಕೊಂಡು ಅಂತಾರೆ ಫಸ್ಟ್. Let us see original ತಗೊಂಡ್ ಬಾ ಅಂತೇಳಿ. Let us see. Sign ಬೇಡವೇನ್ರಿ? Sign computer ಹಾಕತ್ತಾ? ಹೇ, ನೀವು ಸರಿ. ವಿನಾಯಕ, ಒಂದೊಂದ್ ಹೆಜ್ಜೆ ಎಕ್ಸ್ಟ್ರಾ ಹೇಳ್ದಂಗುನು ಒಳಗೊಳಗೆ ನುಣುಕಿ ಕುಣ್ಕೆ ಟೈಟ್ ಆಗ್ತಾ ಇದೆ, ಕಡಿಮೆ ಆಗ್ತಾ ಇಲ್ಲ. ಕುಣ್ಕೆ ಟೈಟ್ ಆಗ್ತಾ ಇದೆ. ಹ್ಮ್, ಯಾರ್ಗೆ ಹೇಳ್ತೀರಿ ಇವೆಲ್ಲಾನು? ನಿನ್ನೆ ಮೊನ್ನೆ ಬಂದಿರೋ ಮ್ಯಾಜಿಸ್ಟ್ರೇಟ್ ಹುಷಾರಾಗಿರ್ತಾನೆ. ನಾನು ಹನ್ನೆರಡು ಹದಿಮೂರು ವರ್ಷ ಸೆಷನ್ ಜಡ್ಜಿ ಕೆಲಸ ಮಾಡಿದ್ದೀನಿ. ಒಂದು ಕೇಸ್ ಡೈರಿ ನೋಡ್ರೆ ಗೊತ್ತಾಗಲ್ಲ ನನ್ಗೇನು ಅಂತ. ಎಲ್ಲ ತೊಗೊಂಡ್ ಬರಕ್ ಹೇಳಿ, ಅದನ್ನೇ ಕೊಡ್ತೀನಿ ಅಂದ್ರೆ ಅದನ್ನ ಇಟ್ಕೋತೀನಿ ಅಷ್ಟೇನೆ. ಅಲ್ಲ, ಅದನ್ನ ಇಟ್ಕೊಂಡ್ಬಿಡ್ತೀನಿ, ಕೋರ್ಟ್ಗೆ ವಾಪಸ್ ಕೊಡೋದಿಲ್ಲ. ಆಮೇಲೆ ಅವ್ರಿಗೆ ಡಿ ಸಿ ಪಿಗ್ ಬಾ ಅಂತ ಹೇಳ್ತೀನಿ. ಸುಮ್ನೆ ನಾಟಕ ಅಲ್ಲ ಇವೆಲ್ಲಾನು. ನೀವು ಅರ್ಥ ಮಾಡ್ಕೋಬೇಕು. ನನಗೇನ್ ಇದ್ರೊಳಗಡೆ ಏನು ಆಗ್ಬೇಕಾಗಿಲ್ಲ ಒಂದಿನ ಹೋಗು ಅಂತ ಬರೆಯೋದಿಕ್ಕೆ. What sort of policing is going on? Why the so many bail petitions are here? This is the reason. What Honorable Supreme Court has said two days back, we are doing it. Supervision ಅಂತ ಇದೆ ಫೋರ್ ಏಯ್ಟಿ ತ್ರೀ ನಲ್ಲಿ, ಅದನ್ನ ನೋಡ್ತಾ ಇದೀವಿ ಅಷ್ಟೇ. ನಾನು ಒಂದ್ಸತಿ ಇಟ್ಕೊಂಡ್ಬಿಟ್ರೆ ಸಾಕೋ ಸಾಕು ಅಂತ. ಗಣಪತಿ ಗುಡಿಗೆ ನೀವೆಲ್ಲ ಹೋಗ್ಬೇಕು, ಬೇಗ ಇವರು ಅಷ್ಟು ಚೇಂಜ್ ಆಗ್ಲಿ ಅಂತ.
However, three not six is to be dealt in detail is made here. Gujarat ಹೈಕೋರ್ಟ್ನವರು quash ಮಾಡಿದ್ರು, ಸುಪ್ರೀಂ ಕೋರ್ಟ್ನವ್ರು ಬರ್ತಾರೆ ಮೈ ಮೇಲೆ ಪ್ರಜ್ಞೆ ಇರ್ಲಿ ಅವೆಲ್ಲ ಮಾಡಕ್ ಮುಂಚಿತವಾಗಿ ಅಂತ. ಗೊತ್ತಾಯ್ತಲ್ಲ? ತೆಗ್ಸಿಟ್ಕೊಂಡೇನೆ ಮಾತಾಡ್ತಿರೋದು, ಸುಲಭ ಅಲ್ಲ. Judicial order judicial order set aside ಮಾಡಿ ಹೇಳಿದ್ದಾರೆ ಹೆಂಗಿರ್ಬೇಕು ಅಂತ. ಈಗ ಅವ್ರು ಇರೋದನ್ನೇ ಕೊಟ್ಟು ಆರ್ಡರ್ ಬರಿ ಅಂದ್ರೆ ಈಗ ಬರೀತೀನಿ, ಇಲ್ಲ ಇನ್ನೊಂದು ಅವಕಾಶ ಕೊಡಿ ಅಂದ್ರೆ ಸೋಮವಾರ ಮಧ್ಯಾಹ್ನ. ಯಾವ್ದು ಬೇಕು? ಅದೇ ಬೆಟ್ರಾ? ಹ್ಮ್ What are you doing mister? Investigation A B C D ಏನಾದ್ರು ಗೊತ್ತಿದೆಯೋ ತಮ್ಗೆ? ಅವಳ ಹ್ಯಾಂಡ್ ರೈಟಿಂಗ್ ಯಾಕ್ರಿ ಬೇಕು ನಿಮ್ಗೆ? ಅವಳ ಸಿಗ್ನೇಚರ್ ಯಾಕ್ರಿ ಬೇಕು? ಅವ್ರ ಹೆಂಗ್ ಕೊಡ್ತಾರ್ರಿ? ಇವ್ರ ಆಫೀಸ್ನಲ್ಲಿ ಇಲ್ವಾ ಅದಕ್ಕೆ? He was a police constable. L ಸಿಗುತ್ತೆ ಅಡ್ಮಿಟೆಡ್ ಸಿಗ್ನೇಚರು? ಅಯ್ಯೋ ಸುಡ್ಗಾಡು, ಅದಕ್ಕೇನಂತೆ? ನನ್ನ ಹತ್ರ ಇರುತ್ತೋ ಅವ್ರ ಹತ್ರ ಇರುತ್ತೋ admitted signature? Admitted hand writing ಎಲ್ಲಿ ಸಿಗುತ್ತೆ ನಿಮ್ಗೆ? ಮತ್ ನನ್ನ ಹತ್ರ ಎಲ್ಲಿಂದ ಸಿಕ್ಬೇಕು? ಇವಾಗ ಆರೋಪಿನ ನೀನ್ ಕೊಡು ಅಂದ್ರೆ ಯಾಕೆ ಕೊಡ್ತಾರ ಅವ್ರು? ಅದಕ್ಕೆ ಅದಕ್ಕೇನಾರು ಬೆಲೆ ಇದೆಯಾ ಅಂತ ನೋಟಿಸ್ಗೆ? ಆಯ್ತು, ನಾ ಕೊಟ್ಟೆ, ಅದಕ್ಕೇನಾರು ನೀವು ತಗೊಂಡು ಚಾರ್ಜ್ ಶೀಟ್ ಸೇರ್ಸಕ್ಕಾಗತ್ತಾ? ಆಗುತ್ತಾ? ಇದಕ್ ನೋಡನೆ ದನ ತಿನ್ನೋರ್ ಗೊಬ್ಬರ ದಾಣೆ ಅಂತ ಮಾಡಿರೋದು. ಆ ಗಾದೆ ಬಂದಿರೋದೇ ಹಂಗೆ. Who is now compromising. ಓಹೋ, and what happens in a compromise ಅಂತ ಇಲ್ಲಿ ಹೇಳಿದಾರೆ ಸುಪ್ರೀಂ ಕೋರ್ಟ್ನವ್ರು. ನಾನ್ ಕೇಳ್ತಿರೋದು ನಮಗ್ ಬಂದಿರೋದು ನೀವ್ ಏನ್ ಎಫರ್ಟ್ ಮಾಡಿದಿರ ಆ ಎಮ್ಮನ್ ಹಿಡಿಯಕ್ಕೋ ಇಲ್ವಾ, ಹಿಡಿಯೋಕ್ ಹಿಡಿಬಾರ್ದು ಅಂತ ಅಟ್ಟೇನೆ. There is no bar. ನಾನು ಅರೆಸ್ಟ್ ಮಾಡೋದಿಲ್ಲ ಅಂದ್ರೆ ಬೇಕಾಗಿಲ್ಲ. You must take that stand. I don't want to arrest. There is nothing for the this in this case for the custodial interrogation of the accused. Therefore we have no I have no idea, I don't want to arrest the petitioner ಅಂತ ಬರ್ದಾಕಿ ಬಿಟ್ಬಿಡ್ತೀವಿ. ಫಾರ್ಟಿ ಒನ್ ಫಾರ್ಟಿ ಒನ್ ಎಲ್ಲ ನೋಟಿಸ್ ಇರೋದು ಏನಕ್ಕೆ? ಸಿ ಆರ್ ಪಿ ಸಿ ನಲ್ಲಿ ನೋಟಿಸ್ ಇದೆಯಲ್ಲ, ಕೊಟ್ಬಿಟ್ಟು ಬಿಟ್ಬಿಡಿ. ನಮ್ಗೆ ಈ ಆರೋಪಿಯನ್ನು ವಶಕ್ಕೆ ಪಡೆದು ಕಸ್ಟೋಡಿಯಲ್ ಇಂಟ್ರಾಗೇಷನ್ ಮಾಡೋ ಅಂತ ಯಾವುದೇ ಕಂಡು ಬಂದಿಲ್ಲ, ರಿಕ್ವೈರ್ಮೆಂಟ್ ಇಲ್ಲ ಅಂತ ಬರೀರಿ, ಅವಶ್ಯಕತೆ ಇಲ್ಲ ಅಂತ ಬರೀರಿ, ತಗೋತೀವಿ.
ಒಂಬತ್ತು ತಿಂಗಳಾಯ್ತು, ಚಾರ್ಜ್ ಶೀಟ್ ಹಾಕಿಲ್ಲ, ಯಾವ್ದೋ ಸಿಗ್ನೇಚರ್ ಕೊಡು ಅಂತ ಕೇಳ್ತಾರಂತೆ. ಡೆತ್ ನೋಟ್ ಸಿಕ್ಕಿದೆ, ಬೇಕಾದ್ರೆ ಹೋಗ್ತಾರೆ, ಅವನಲ್ಲಿ ಕೆಲಸ ಮಾಡ್ತಿದ್ನಲ್ಲ, ಹ್ಯಾಂಡ್ ರೈಟಿಂಗ್ ಅಲ್ಲಿ ತರ್ತಾರೆ, ಅವನೇ ಯಾಕೆ ಕೊಡ್ತಾನೆ ನಿಮ್ಗೆ complainant? According to you, according to the complaint our mention other things, ಅವ್ರ ಹೆಸರು ಮಾಡ್ಬಿಟ್ರು ಪ್ರಾಪರ್ಟಿ, ಅವ್ರ ಕುಡುಕರು ಹಾಳಾಗೋಗ್ಬಿಡುತ್ತೆ ಅಂತ ಈ ಅಮ್ಮ ನಿಮ್ಮ ಸುಪೀರಿಯರ್ ಕಂಪ್ಲೇಂಟ್ ಕೊಡ್ತೀನಿ ಅಂದ್ರೆ ಅವ್ನ ಹೆದರ್ಕೊಂಡ್ಬಿಟ್ಟು ನೇಣು ಹಾಕೊಂಡು ಸತ್ತೋಗ್ಬಿಟ್ಟ. ಇಷ್ಟೇ ಇರೋದು ಕೇಸ್. ಹ್ಮ್ ಎಸ್ ಮಂಡೆ. ಇವೆಲ್ಲ ಉಪಯೋಗ ಇಲ್ಲ ರೀ, ಮುಂದಿನ ಸರ್ತಿ ಹಿಂಗೆಲ್ಲ ಹೇಳ್ಬಾರ್ದು. ಪೊಲೀಸ್ನವ್ರು ಹೇಳಿದಾರೆ ಹೋಗಿ ಬೇಲ್ ತಗೊಂಬ ಅಂತ. ಆ ತರನೇ ನೆನ್ನೆ ನೀವ್ ಹೇಳಿದ್ದು. ಅದೇ ಅವರೇ ಹೇಳ್ತಾ ಇದಾರೆ, ಎದುರುಗಡೆ ಹೂ ಕಟ್ತಿರ್ತಾ ಕೂತಿರ್ತಾಳೆ, ಹೋಗ್ ಬೇಲ್ ತಗೊಂಬ ಅಮ್ಮ ಅಂತ ಹೇಳಿಲ್ವಾ ನೆನ್ನೆ ನೀವು? ಹ್ಮ್, ಆಯ್ತು ಆಯ್ತು. The courts are not selling the any bail orders. Mind you, we are not here to sell any bail order. ಹಾ, ಮತ್ತೆ ತಗೊಂಬ ಅಂದ್ರೆ ಅರ್ಥ ಏನು? ರಿನ್ ಸೋಪ ಎರಡು ರೂಪಾಯಿ ಕೊಟ್ಟು ತಗೊಂಬರಕ್ಕೆ? ಅವ್ರು ಅದಕ್ಕೆ ಸರಿಯಾಗಿದ್ದಾರೆ, ನೀವು ಅದಕ್ಕೆ ಸರಿಯಾಗಿದ್ದೀರಿ. ಮಂಡೆ. ಏನ್ ಆಫೀಸ್ ನೋಟು?